ಗುರು ಅಪ್ಪ ನನ್ನ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ವರ್ಷದ ಕೆಳಗಡೆ ನಾವೆಲ್ಲೆಲ್ಲಿ ಪ್ರಚಾರಕ್ಕೆ ಬಂದಿದ್ದು ಆ ಜಾಗದಲ್ಲಿ ಇದ್ದಂಥ ಎಲ್ಲ ರೈತರು ಹೆಂಡೀರ್ ಕೊಟ್ಟು ನಮ್ಮನ್ನ ಈ ಶೆಕೆಯೂ ಕೂಡ ತಂಪಾಗಿ ಕಳಿಸಂತ ಅಷ್ಟು ರೈತರಿಗೆ ರೈತರು ಬಾಂಧವರಿಗೆ ನಾನು ಧನ್ಯವಾದ ತಿಳಿಸ್ತೀನಿ ಮೊದಲನೇದಾಗಿ ಹಾಗೇನೆ ಪ್ರತಿಯೊಂದು ಹಳ್ಳಿಲಿ ಎಲ್ಲ ತಾಯಿಂದಿರ್ಗು ಕೂಡ ನಮ್ಗೆ ಆರ್ತಿ ಬೆಳಗ್ಗೆ ಹೋಗ್ರಪ್ಪ ಒಳ್ಳೆದಾಗುತ್ತೆ ಅಂತ ಹೇಳಿ ಕಳ್ಸ ಅಷ್ಟು ತಾಯಿಂದಿರ್ಗು ಕೂಡ ನಾನು ಇಲ್ಲಿಂದ ಅವ್ರ ಪಾದಗಳಿಗೆ ಮುಟ್ಟು ನಮಸ್ಕಾರ ಮಾಡಿ ಧನ್ಯವಾದ ತಿಳಿಸ್ತೀನಿ ಮೊದಲನೇದಾಗಿ ಯಾಕಂದರೆ ಅಷ್ಟೊಂದು ಪ್ರೀತಿ ತೋರಿಸಿದ್ರಿ ಈಗ ಇಲ್ಲಿಗೆ ಬಂದಿದ್ದು ಒಂದೇ ಆಗ್ಲೇ ನನ್ನ ತಮ್ಮ ತುಂಬ ಹೇಳ್ದ ಅಷ್ಟೆಲ್ಲ ಏನಿಲ್ಲ ಆ ಯಮ ಕೂಡ ಬಂದು ಕರೆದ್ರೆ ಇರಪ್ಪ ಒಂದೇ ಒಂದು ಕೆಲಸ ಇದೆ ಅದು ಮುಗಿಸ್ಕೊಂಡೇ ಬರೋದು ನಾನು ಅಂತಲೇ ಹೇಳ್ತೀನಿ ಯಾಕೆಂದರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾಂಧವ್ಯತೆ ಇರೋದು ಈಗೆಲ್ಲರೂ ನೋಡೋದು ಓದಲಿ ಈ ಕೈ ಮುರಿದೋಗಿತ್ತು ಈಗ ಆಕ್ಚುಲಿ ನೆನ್ನೆ ಆಪರೇಷನ್ ಇತ್ತು ಇಲ್ಲಪ್ಪ ಇವತ್ತು ಅಮ್ಮನ್ಗೆ ಈ ಡೇಟ್ ಕೊಟ್ಟಿದ್ದೀನಿ ಇವತ್ತು ಮುಗಿಸ್ಕೊಂಡು ಇವತ್ತು ರಾತ್ರಿ ಹೋಗಿ ಅಡ್ಮಿಟ್ ಆಗಿ ನಾಳೆ ಬೆಳಗ್ಗೆ ಆಪರೇಷನ್ ಮಾಡಿಸ್ಕೊಳ್ತೀನಿ ಆದ್ರಿಂದ ಹೋಗ್ಬೇಕಾದ್ರೆ ಮಾತ್ರ ದಯ ಮಾಡಿ ನಂಗೆ ಸ್ವಲ್ಪ ಜಾಗ ಮಾಡ್ಕೊಡಿ ಕೈ ಎಳಿಬಿಡಿ ಅಂತ ಇಲ್ಲಿಂದ್ರೆ ಮೊದಲೇ ಕೇಳ್ಕೊಂಡ್ಬಿಡ್ತೀನಿ ದಯ ಮಾಡಿ ಈಗ ಐದು ವರ್ಷ ನೀವು ಇಷ್ಟು ಹೊತ್ತು ನೋಡಿದ್ರೆ ಅಮ್ಮ ಏನು ಮಾಡಿದಾರೆ ಏನೇನು ಬಿಟ್ಟು ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇಷ್ಟೊಂದು ಮಾಡೋದು ತುಂಬಾ ಅದು ನಾನು ರಾಜಕೀಯ ಮಾತಾಡಲ್ಲ ಆದರೂ ಕೂಡ ಇವತ್ತೊಂದೇ ಮಾತನ್ನು ಮುಗೋಸ್ತೀ ಅಮ್ಮ ಏನೇ ನಿರ್ಧಾರ ತೊಗೊಂಡ್ರು ಕೂಡ ನಾವು ಹಿಂದ್ಗಡೆ ನಿಂತೇ ಅದು ಯಾವುದೇ ಥರದ ನಿರ್ಧಾರ ಆಗ್ಬೋದು ಏನೇ ಆಗ್ಬೋದು ಎಷ್ಟು ಆಗ್ಬೋದು ಯಾಕೆಂದರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ಥರನೇ ಇರಬೇಕು ಇವತ್ತು ತಾಯಿ ಅಂತ ನಾಳೆ ಇಲ್ಲಪ್ಪ ನಮ್ಗವರೆಗೂ ಇವತ್ತು ಸಂಬಂಧ ಇಲ್ಲ ಅಂತ ನಾನು ಸಾಯೋವರೆಗೂ ತಾಯಿ ತಾಯಿನೇ ಅವನು ಹೇಳ್ತಾರೆ ಮಾಡು ಅಂದರೆ ಕಣ್ಣು ಮುಂಚಿಕೊಂಡು ಆಗ ಬಾಳ ಬಿಡುವ ಅಂದರೆ ಬಿಡೋಕ್ಕೂ ರೆಡಿನೇ ನಾವು ಯಾಕಂದ್ರೆ ಆ ಮನೆಗೂ ನಮ್ಮೂ ಅಷ್ಟೊಂದು ಬಾಂಧವ್ಯತೆ ಇದೆ ಆದ್ದರಿಂದ ಇವತ್ತು ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ನಾನಾಗಲಿ ನಮ್ಮ ತಮ್ಮ ಆಗಲಿ ಬದ್ಧವಾಗಿರ್ತೀವಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಸೆಲೆಬ್ರಿಟಿ ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾನು ಇದ್ದೇವೆ ಅದು ಯಾವುದೇ ನಿರ್ಮಾ ಆಗ್ಬೋದು ಆಗ್ಬೋದು ಯಾಕಂದರೆ ಮನೆ ತಾಯಿ ಅಂತ ನಾಳೆ ಇಲ್ಲ ನಮ್ಗೆ ಒಂದು ಸಂಬಂಧ ಇಲ್ಲ ಅಂತ ಹೇಳೋದೂ ತಾಯಿ ನಾವು ಯಾಕಂದ್ರೆ ಆ ಬಾಂಧವ್ಯತೆ ಇದೆ ಆದ್ರಿಂದ ಇವತ್ತು ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ನಾನಾಗ್ಲಿ ನನ್ನ ತಮ್ಮ ಆಗಲಿ ಪದವಾಗಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಸೆಲೆಬ್ರಿಟಿಗಳು ಕೂಡ ಇಷ್ಟ ಪ್ರೀತಿ ತೋರಿಸಿದ್ರೆ ತುಂಬಾ ಧನ್ಯವಾದಗಳು ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಸಂಸದ ಆದಂತ ಸುಮಲತಾ ಅಂಬರೀಷ್ ಅವರಿಗೆ ನಿಮ್ಮೆಲ್ಲರೇ ಪರವಾಗಿ ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಸಂಸದಾದಂತ ಸುಮಲತಾ ಅಂಬರೀಷ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ

ಎಲ್ಲರಿಗೂ ಈ ಕೈ ಕೈ ತಲುಪುತ್ತೆ ಪ್ರತಿಯೊಬ್ಬರಿಗೂ ತಪ್ಪಿಸ್ತೀವಿ ಧನ್ಯವಾದಗಳು ಶ್ರೀವಾಸ್ ಅವರಿಗೆ ಹಾಗೆ